ಮಾಜಿ ಪ್ರಧಾನಿ HD ದೇವೇಗೌಡರು ಆರೋಗ್ಯವಾಗಿದ್ದಾರೆ, ಡಿಸ್ಚಾರ್ಜ್ ಅಂತಿದ್ದಾರೆ, ನೋಡಬೇಕು. ಮಂಡ್ಯದಲ್ಲಿ ಕೃಷಿ ಸಚಿವ ಚಲುವರಾಯಸ್ವಾಮಿ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಇದು. ಮಾಜಿ ಪ್ರಧಾನಿ HD ದೇವೇಗೌಡರು ಆರೋಗ್ಯವಾಗಿದ್ದಾರೆ, ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡ್ತಿದ್ದಾರೆ ಅಂತಿದ್ದಾರೆ, ನೋಡಬೇಕು. ನೇರವಾಗಿ ಭೇಟಿಯಾಗಲು ಸಾಧ್ಯವಾಗಿಲ್ಲ, ಸಾಧ್ಯವಾದರೆ ನೇರವಾಗಿ ಭೇಟಿಯಾಗಿ ಆರೋಗ್ಯವನ್ನು ವಿಚಾರಿಸುವೆ ಅಂತ ಮಂಡ್ಯದಲ್ಲಿ ಕೃಷಿ ಸಚಿವ ಚಲುವರಾಯಸ್ವಾಮಿ ಹೇಳಿದ್ದಾರೆ. ಮಾಜಿ ಪ್ರಧಾನಿ HD ದೇವೇಗೌಡರು ಆರೋಗ್ಯವಾಗಿದ್ದಾರೆ, ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಅಂತ ಹೇಳ್ತಿದ್ದಾರೆ, ನೋಡಬೇಕು ಏನಾಗುತ್ತೆ ಅಂತ ಹೇಳಿ. ನೇರವಾಗಿ ಭೇಟಿಯಾಗಿ ಆರೋಗ್ಯ ವಿಚಾರಿಸೋದಕ್ಕೆ ಸಾಧ್ಯವಾಗಿಲ್ಲ, ಸಾಧ್ಯವಾದರೆ ಖಂಡಿತವಾಗ್ಲೂ ನೇರವಾಗಿ ಭೇಟಿಯಾಗಿ ಅವರ ಆರೋಗ್ಯವನ್ನು ವಿಚಾರಿಸುವೆ ಅಂತ ಕೃಷಿ ಸಚಿವರು ತಿಳಿಸಿದ್ದಾರೆ.
ದೇವೇಗೌಡರು ವಿಚಾರಿಸ್ಕೊಂಡಿದ್ದೀನಿ ಬೇರೆಯವ್ರ ಮೂಲಕ, ಅವ್ರ ಹತ್ರ ನೇರವಾಗಿ ಮಾತಾಡೋ ಪರಿಸ್ಥಿತಿಲಿ ಇವತ್ತು ಹಾಸ್ಪಿಟ್ಲಲ್ಲಿ ಇರೋದ್ರಿಂದ ಪ್ರಯತ್ನ ಮಾಡಿಲ್ಲ. ಸಾಧ್ಯವಾದರೆ ಒಂದು ಭೇಟಿನೂ ಮಾಡಬೇಕು ಅಂತ ಇದ್ದೀನಿ ನಾನು. ಸೊ ಡಿಸ್ಚಾರ್ಜ್ ಆಗುತ್ತೆ ಅಂತ ಹೇಳಿದರು ನಿನ್ನೆನೋ ಅಥವಾ ಇವತ್ತೋ ಡಿಸ್ಚಾರ್ಜ್ ಆಗುತ್ತೆ, ಹುಷಾರಾಗಿದ್ದಾರೆ ಅಂತ ಹೇಳಿ ನಂಗೆ ಮಾಹಿತಿ. ಖಂಡಿತ ದೇವರಲ್ಲಿ ಪ್ರಾರ್ಥಿಸ್ತೀವಿ, ಒಳ್ಳೇದಾಗಲಿ, ಅವ್ರ ಆರೋಗ್ಯ ಚೇತರಿಸ್ಕೊಂಡು ಚೆನ್ನಾಗಿರಬೇಕು ಅಂತೇಳಿ ನಾವೆಲ್ಲ ಬಯಸ್ತೀವಿ. ದೇವೇಗೌಡರು ವಿಚಾರಿಸ್ಕೊಂಡಿದ್ದೀನಿ ಬೇರೆಯವ್ರ ಮೂಲಕ, ಅವ್ರ ಹತ್ರ ನೇರವಾಗಿ ಮಾತಾಡೋ ಪರಿಸ್ಥಿತಿಲಿ ಇವತ್ತು ಹಾಸ್ಪಿಟ್ಲಲ್ಲಿ ಇರೋದ್ರಿಂದ ಪ್ರಯತ್ನ ಮಾಡಿಲ್ಲ. ಸಾಧ್ಯವಾದರೆ ಒಂದು ಭೇಟಿನೂ ಮಾಡಬೇಕು ಅಂತ ಇದ್ದೀನಿ ನಾನು. ಸೊ ಡಿಸ್ಚಾರ್ಜ್ ಆಗುತ್ತೆ ಅಂತ ಹೇಳಿದರು ನಿನ್ನೆನೋ ಅಥವಾ ಇವತ್ತೋ ಡಿಸ್ಚಾರ್ಜ್ ಆಗುತ್ತೆ, ಹುಷಾರಾಗಿದ್ದಾರೆ ಅಂತ ಹೇಳಿ ನಂಗೆ ಮಾಹಿತಿ. ಖಂಡಿತ ದೇವರಲ್ಲಿ ಪ್ರಾರ್ಥಿಸ್ತೀವಿ, ಒಳ್ಳೇದಾಗಲಿ, ಅವ್ರ ಆರೋಗ್ಯ ಚೇತರಿಸ್ಕೊಂಡು ಚೆನ್ನಾಗಿರಬೇಕು ಅಂತೇಳಿ ನಾವೆಲ್ಲ ಬಯಸ್ತೀವಿ. ದೇವೇಗೌಡರು.
ವಿಚಾರಿಸ್ಕೊಂಡಿದ್ದೀನಿ ಬೇರೆಯವ್ರ ಮೂಲಕ, ಅವ್ರ ಹತ್ರ ನೇರವಾಗಿ ಮಾತಾಡೋ ಪರಿಸ್ಥಿತಿಲಿ ಇವತ್ತು ಹಾಸ್ಪಿಟ್ಲಲ್ಲಿ ಇರೋದ್ರಿಂದ ಪ್ರಯತ್ನ ಮಾಡಿಲ್ಲ. ಸಾಧ್ಯವಾದರೆ ಒಂದು ಭೇಟಿನೂ ಮಾಡಬೇಕು ಅಂತ ಇದ್ದೀನಿ ನಾನು. ಸೊ ಡಿಸ್ಚಾರ್ಜ್ ಆಗುತ್ತೆ ಅಂತ ಹೇಳಿದರು ನಿನ್ನೆನೋ ಅಥವಾ ಇವತ್ತೋ ಡಿಸ್ಚಾರ್ಜ್ ಆಗುತ್ತೆ, ಹುಷಾರಾಗಿದ್ದಾರೆ ಅಂತ ಹೇಳಿ ನಂಗೆ ಮಾಹಿತಿ. ಖಂಡಿತ ದೇವರಲ್ಲಿ ಪ್ರಾರ್ಥಿಸ್ತೀವಿ, ಒಳ್ಳೇದಾಗಲಿ, ಅವ್ರ ಆರೋಗ್ಯ ಚೇತರಿಸ್ಕೊಂಡು ಚೆನ್ನಾಗಿರಬೇಕು ಅಂತೇಳಿ ನಾವೆಲ್ಲ ಬಯಸ್ತೀವಿ. ದೇವ.